ನಾವೇ ಒಂದು ಆದೇಶ ತರಬೇಕು. ಏನಂತ? ಈ ತರ ಯಾರನ್ನ ಪಾಕಿಸ್ತಾನ ಜೈಕಾರ ಆ ಕೂದ್ರೆ ಅಂತವ್ರನ್ನ ದಯಮಾಡಿ ನಮ್ಮ ಸರ್ಕಾರಕ್ಕೆ ಪೋರ್ಸ್ಕೊಡಿ, ಅವ್ರಿಗೆ ನೀವು ಶಿಕ್ಷೆ ಕಲ್ ಶಿಕ್ಷೆ ಕೊಡಿಲ್ಲ, ನಾವೇ ಗುಂಡಕ್ಕೆ ಸಾಯಿಸ್ತೀವಿ ಅಂತ ಒಂದು ಆದೇಶ ಮಾಡ್ಕೊಡ್ಬೇಕು. ಏನ್ ಸರ್, ನಾವೇ ಆದೇಶ ಮಾಡ್ಕೊಡ್ಬೇಕು. ಈಗ ಸ್ಪಾಟ್ ಅಲ್ಲಿ ಏನ್ ಮಾಡ್ಬೇಕು? ಪೊಲೀಸರು ಬರ್ಬೇಕು, ಅದು ಆದೇಶ ಮಾಡೋಕ್ಕಾಗಲ್ಲ ಈಗ. ಈ ಕಾನೂನು ಅಂತ ಹೇಳ್ತದೆ, ಕೋರ್ಟಿಂದ ಆದೇಶ ತರಬೇಕು, ಕೋರ್ಟಿಂದ ಆದೇಶ ತರಬೇಕು. ಸ್ಪಾಟ್ ಅಲ್ಲಿ ನಿಂತಾರಲ್ಲ, ಸಿಗ್ತಾರಲ್ಲ ಅವ್ರಿಗೆ ಪೊಲೀಸರಿಗೆ ಅಂತ ಸ್ಲೋಗನ್ ಯಾರನ್ನ ಪಾಕಿಸ್ತಾನ ಜೈಕಾರ ಅಂತ ಕೂಗ್ರೆ ಅವ್ರ ಮುಂದೆ ನಿಂತಿ ಅವ್ರ ಬಿಜೆಪಿ ಬೇಕಂತ ಅದು ಅವ್ರು ಯಾವ ಹಿಂದೂ, ಅವ್ರು ಬೇಕಾಗಿರೋದು ಅಧಿಕಾರ, ಅವ್ರು ಬೇಕಾಗಿರೋದೇ ನರೇಂದ್ರ ಮೋದಿ ಅವರು ಅವ್ರ ಭಾಷಣ. ನಾವೇ ಒಂದು ಆದೇಶ ತರಬೇಕು. ಏನಂತ? ಈ ತರ ಯಾರನ್ನ ಪಾಕಿಸ್ತಾನ ಜೈಕಾರ ಆ ಕೂದ್ರೆ ಅಂತವ್ರನ್ನ ದಯಮಾಡಿ ನಮ್ಮ ಸರ್ಕಾರಕ್ಕೆ ಪೋರ್ಸ್ಕೊಡಿ, ಅವ್ರಿಗೆ ನೀವು ಶಿಕ್ಷೆ ಕಲ್ ಶಿಕ್ಷೆ ಕೊಡಿಲ್ಲ, ನಾವೇ ಗುಂಡಕ್ಕೆ ಸಾಯಿಸ್ತೀವಿ ಅಂತ ಒಂದು ಆದೇಶ ಮಾಡ್ಕೊಡ್ಬೇಕು. ಏನ್ ಸರ್, ನಾವೇ ಆದೇಶ ಮಾಡ್ಕೊಡ್ಬೇಕು. ಈಗ ಸ್ಪಾಟ್ ಅಲ್ಲಿ ಏನ್ ಮಾಡ್ಬೇಕು? ಪೊಲೀಸರು ಬರ್ಬೇಕು, ಅದು ಆದೇಶ ಮಾಡೋಕ್ಕಾಗಲ್ಲ ಈಗ. ಈ ಕಾನೂನು ಅಂತ ಹೇಳ್ತದೆ, ಕೋರ್ಟಿಂದ ಆದೇಶ ತರಬೇಕು, ಕೋರ್ಟಿಂದ ಆದೇಶ ತರಬೇಕು. ಸ್ಪಾಟ್ ಅಲ್ಲಿ ನಿಂತಾರಲ್ಲ, ಸಿಗ್ತಾರಲ್ಲ ಅವ್ರಿಗೆ ಪೊಲೀಸರಿಗೆ ಅಂತ ಸ್ಲೋಗನ್ ಯಾರನ್ನ ಪಾಕಿಸ್ತಾನ ಜೈಕಾರ ಅಂತ ಕೂಗ್ರೆ ಅವ್ರ ಮುಂದೆ ನಿಂತಿ ಅವ್ರ ಬಿಜೆಪಿ ಬೇಕಂತ ಅದು ಅವ್ರು ಯಾವ ಹಿಂದೂ, ಅವ್ರು ಬೇಕಾಗಿರೋದು ಅಧಿಕಾರ, ಅವ್ರು ಬೇಕಾಗಿರೋದೇ ನರೇಂದ್ರ ಮೋದಿ ಅವರು ಅವ್ರ ಭಾಷಣ. ನಾವೇ ಒಂದು ಆದೇಶ ತರಬೇಕು. ಏನಂತ? ಈ ತರ ಯಾರನ್ನ ಪಾಕಿಸ್ತಾನ ಜೈಕಾರ ಆ ಕೂದ್ರೆ ಅಂತವ್ರನ್ನ ದಯಮಾಡಿ ನಮ್ಮ ಸರ್ಕಾರಕ್ಕೆ ಪೋರ್ಸ್ಕೊಡಿ, ಅವ್ರಿಗೆ ನೀವು ಶಿಕ್ಷೆ ಕಲ್ ಶಿಕ್ಷೆ ಕೊಡಿಲ್ಲ, ನಾವೇ ಗುಂಡಕ್ಕೆ ಸಾಯಿಸ್ತೀವಿ ಅಂತ ಒಂದು ಆದೇಶ ಮಾಡ್ಕೊಡ್ಬೇಕು. ಏನ್ ಸರ್, ನಾವೇ ಆದೇಶ ಮಾಡ್ಕೊಡ್ಬೇಕು. ಈಗ ಸ್ಪಾಟ್ ಅಲ್ಲಿ ಏನ್ ಮಾಡ್ಬೇಕು? ಪೊಲೀಸರು ಬರ್ಬೇಕು, ಅದು ಆದೇಶ ಮಾಡೋಕ್ಕಾಗಲ್ಲ ಈಗ. ಈ ಕಾನೂನು ಅಂತ ಹೇಳ್ತದೆ, ಕೋರ್ಟಿಂದ ಆದೇಶ ತರಬೇಕು, ಕೋರ್ಟಿಂದ ಆದೇಶ ತರಬೇಕು. ಸ್ಪಾಟ್ ಅಲ್ಲಿ ನಿಂತಾರಲ್ಲ, ಸಿಗ್ತಾರಲ್ಲ ಅವ್ರಿಗೆ ಪೊಲೀಸರಿಗೆ ಅಂತ ಸ್ಲೋಗನ್ ಯಾರನ್ನ ಪಾಕಿಸ್ತಾನ ಜೈಕಾರ ಅಂತ ಕೂಗ್ರೆ ಅವ್ರ ಮುಂದೆ ನಿಂತಿ ಅವ್ರ ಬಿಜೆಪಿ ಬೇಕಂತ ಅದು ಅವ್ರು ಯಾವ ಹಿಂದೂ, ಅವ್ರು ಬೇಕಾಗಿರೋದು ಅಧಿಕಾರ, ಅವ್ರು ಬೇಕಾಗಿರೋದೇ ನರೇಂದ್ರ ಮೋದಿ ಅವರು ಅವ್ರ ಭಾಷಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.